Praise the Lord. ಈ ದಿನದ ದೇವರ ವಾಗ್ದಾನ ಯೆಶಾಯ 41:13, ಭಯಪಡಬೇಡ, ನಾನೇ ನಿನಗೆ ಸಹಾಯ ಮಾಡುತ್ತೇನೆ ಎಂಬುದಾಗಿ. ಪ್ರಿಯರೇ, ನಿನಗೆ ಸಹಾಯ ಮಾಡುವ ಎಲ್ಲ ಮನುಷ್ಯರು ದೂರವಿದ್ದರು, ನಿನಗೆ ಸಹಾಯ ಮಾಡುವ ನಾಲ್ಕು ದಿಕ್ಕುಗಳು ಮುಚ್ಚಲ್ಪಟ್ಟರು, ಮೇಲಣಿಂದ ಬರುವ ದೇವರ ಸಹಾಯವು ಯಾವಾಗಲೂ ನಿನಗೆ ತೆರೆಯಲ್ಪಟ್ಟಿದೆ. ಇದನ್ನು ನೀನು ಮರೆಯದಿರು. ಅಂದು ದಾವೀದನು ತನ್ನ ದೇವರ ಸಹಾಯದಿಂದ ಪ್ರಾಕಾರವನ್ನು ಹಾರುವೆನೆಂದು ಹೇಳುವಾಗ, ಯೇಸುವಿನ ರಕ್ತದಿಂದ ತೊಳೆಯಲ್ಪಟ್ಟ ಎಲ್ಲ ದೇವರ ಮಕ್ಕಳಿಗೆ ಆತನೊಬ್ಬನೇ ಶಾಶ್ವತವಾದ ಸಹಾಯಕನಾಗಿದ್ದಾನೆ. ಇದನ್ನು ನಂಬಿದವರೆಲ್ಲರಿಗೂ, ಇಕ್ಕಟ್ಟಿನಲ್ಲಿರುವವರೆಲ್ಲರಿಗೂ ದೇವರು ಧೈರ್ಯಪಡಿಸಿ ಸಹಾಯ ಮಾಡುವ ಕರಗಳನ್ನು ಚಾಚಿ ಕರುಣಿಸಿ ಆಶೀರ್ವದಿಸಲಿ. ಆಮೇನ್.